ಪುಟವನ್ನು ಚೆಲ್ಲುತ್ತೇವೆ ದಲಿತ ವಿರೋಧಿ ಪೊಲೀಸ್ ಅಧಿಕಾರಿಗಳಿಗೆ ಸೌಧ ಚಲೋ ಅಣ್ಣ ವಿಂಶಾಮಣ್ಣನವರ ನೇತೃತ್ವದಲ್ಲಿ ಹೊರಡಿದ್ದ ಸೌಧ ಚಲೋ ಅನೇಕ ಅಡಚಣೆಗಳನ್ನು ದಾಟಿ ಈಗ ಇಲ್ಲಿ ಬಂದಂತ ಸಚಿವರಾದಂತ ತಿಮ್ಮಾಪುರ ಅವರು ನಮ್ಮ ಮನವಿ ಪತ್ರವನ್ನು ಸ್ವೀಕಾರ ಮಾಡಿದ್ದಾರೆ ಮುಖ್ಯಮಂತ್ರಿ ಪರವಾಗಿ ಮುಖ್ಯಮಂತ್ರಿಗಳೇ ಖುದ್ದು ಕಳಿಸಿದರೆ ಮೊದಲು ಹೋಗಿ ಅಲ್ಲಿ ಭಾಳ ಗಲಾಟೆ ಇದೆ ಅಂತ ನೋಡ್ಕೊಂಡು ಬನ್ನಿ ಅಂತ ಅವರೇ ಹೇಳಿದ್ರು ಸಚಿವರು ಹಾಗಾಗಿ ಗಂಶಾಮಣ್ಣನವರ ನೇತೃತ್ವದಲ್ಲಿ ನಾವು ಭಾಳಷ್ಟು ಬೇಡಿಕೆಗಳನ್ನು ಕೊಟ್ಟಿದ್ದೇವೆ ಎಲ್ಲವೂ ಸಹ ನ್ಯಾಯಯುತವಾದಂಥ ಬೇಡಿಕೆಗಳು ಕೊಟ್ಟಿದ್ದೇವೆ ಅತಿ ಮುಖ್ಯವಾಗಿ ನಮಗೆ ಭೂಮಿ ವಿಚಾರ ಪಿ ಟಿ ಸಿ ಎಲ್ ವಿಚಾರ ಕೊಟ್ಟಿದ್ದೇವೆ ಮತ್ತು ಅನ್ನದ ವಿಚಾರ ಬಿ ಪಿ ಎಲ್ ಕಾರ್ಡ್ ವಿಚಾರ ಕೊಟ್ಟಿದ್ದೇವೆ ಅದೇ ಜೊತೆಗೆ ಬಾಣಂತಿಯರ ಸಾವು ನಾವು ವಿಚಾರವನ್ನು ಕೊಟ್ಟಿದ್ದೇವೆ ಅದೇ ರೀತಿಯಲ್ಲಿ ಹನ್ನೆರಡು ಸಾವಿರ ನೌಕರರು ಏನು ದಿನಗೂಲಿ ನೌಕರರಿದ್ದಾರೆ ಅವ್ರನ್ನ ಕಾಯಂ ಮಾಡಬೇಕು ಅನ್ನೋದು ಒಂದು ವಿಚಾರ ಕೊಟ್ಟಿದ್ದು ಅದೇ ಮುಖ್ಯವಾಗಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮಗಳು ಏನಿದೆ ಎಲ್ಲ ಜಾತಿ ನಿಗಮಗಳಲ್ಲಿ ಅಲ್ಲಿ ಬ್ರೋಕರ್ ಆವಳಿ ತಪ್ಪಿಸಬೇಕು ಅಂತ ಹೇಳ್ಬಿಟ್ಟು ಅತಿ ಮುಖ್ಯವಾದಂಥ ಹೀಗೆ ನಾನಾ ರೀತಿಯಲ್ಲಿ ಒಂದು ಬೇಡಿಕೆಗಳ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ ಜೊತೆಗೆ ಕರ್ನಾಟಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರೈವತ್ತು ಅಡಿಗಳ ಪುತ್ಥಳಿ ಕೊಡಬೇಕು ಅಂತೇಳಿ ಕಟ್ಟಬೇಕು ಅಂತ ಹೇಳಿಬಿಟ್ಟು ವಿಶೇಷವಾದಂಥ ಪತ್ರವನ್ನು ಕೊಟ್ಟಿದ್ದೇವೆ ಈಗ ತಿಮ್ಮಾಪುರ ಅವರು ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಹತ್ತಿರದಲ್ಲೇ ವೆಂಕಟಸ್ವಾಮಿ ಅವರ ನಿಯೋಗ ಜೊತೆಗೆ ಮುಖ್ಯಮಂತ್ರಿಗಳೊಂದಿಗೆ ನಾವು ಸಭೆ ಕರೀತೀವಿ ಅಂತ ಹೇಳ್ಬಿಟ್ಟು ಪ್ರಾಮಿಸ್ ಮಾಡಿದ್ದಾರೆ ಹಾಗಾಗಿ ನಾವು ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ ಎಲ್ಲರನ್ನು ಸಹ ಹೋಗ್ತಾ ಇದ್ವಿ ಎಲ್ಲ ದಲಿತ ಪರ ಸಂಘಟನೆಗಳು ಜನಪರ ಸಂಘಟನೆಗಳು ಕಾರ್ಮಿಕ ಸಂಘಟನೆಗಳು ರೈತ ಸಂಘಟನೆಗಳು ಎಲ್ಲ ಸಂಘಟನೆಗಳ ಐಕ್ಯ ಮನವಿ ಪತ್ರವನ್ನು ಇವತ್ತು ಮುಖ್ಯಮಂತ್ರಿಗಳ ಪರವಾಗಿ ಇಲ್ಲಿ ಸುವರ್ಣ ಸೌಧ ಚಲೋ ಧರಣಿ ಕಾರ್ಯಕ್ರಮಕ್ಕೆ ಬಂದಂಥ ಅಬ್ಕಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ತಿಮ್ಮಾಪುರ ಅವ್ರಿಗೆ ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಇದೇ ತಿಂಗಳು ಮೂವತ್ತೊಂದರೊಳಗೆ ಸಭೆ ನಡೆದು ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತಕ್ಕಂಥ ಭರವಸೆ ಕೊಟ್ಟರೆ ನಮ್ಮ ಹೋರಾಟ ಇಲ್ಲ ಭರವಸೆ ಕೊಡಲಿಲ್ಲ ಜನವರಿ ಒಂದು ಕೊರೆಗಾ ವಿಜಯೋತ್ಸವ ಆ ಕೊರೆಗಾ ವಿಜಯೋತ್ಸವದ ದಿವಸದಿಂದ ನಮ್ಮ ಹೋರಾಟ ನಮ್ಮ ಬೇಡಿಕೆಗಳು ಈಡೇರೋವರೆಗೂ ಕೂಡ ನಾವು ವಿಸ್ತರಿಸ್ತೀವಿ ಅಂತೇಳಿ ರಾಜ್ಯದಾದ್ಯಂತ ವಿಸ್ತರಿಸ್ತೀವಿ ಅಂತೇಳಿ ಈ ಮೂಲಕ ಒತ್ತಾಯ ಪೂರ್ವಕವಾಗಿ ನಾವು ಇವತ್ತು ಸರ್ಕಾರದ ಮುಂದೆ ಹೇಳ್ತಾ ಇದೀವಿ ಸುವರ್ಣ ಸೌಧ ಚಲೋ ಕಾರ್ಯಕ್ರಮ ಬಹುಶಃ ಬೆಳಗ್ಗೆಯಿಂದ ಪೊಲೀಸ್ ಹೋಗಿ ಭಾಳ ತೊಂದರೆ ಕೊಟ್ಟಿದ್ದೀವಿ ಯಾಕಂತೇಳಿದ್ರೆ ಪೊಲೀಸ್ನವರು ನಮ್ಗೆ ಅಡ್ಡಿ ಬರ್ತಾರೆ ನಾವು ಸುವರ್ಣ ಸೌಧ ಚಲೋ ಅಂದರೆ ಸೌಧ ಚಲೋನೇ ಅದು ಹೋಗಿ ಡಿ ಸಿ ಕಚೇರಿ ಚಲೋ ಅಲ್ಲ ಹಾಗಾಗಿ ಮಂತ್ರಿಗಳು ಮುಖ್ಯಮಂತ್ರಿಗಳು ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಮಂತ್ರಿಯನ್ನು ಸರ್ಕಾರದ ಪರವಾಗಿ ಕಳಿಸಿ ಮನವಿ ಪತ್ರ ಸ್ವೀಕಾರ ಮಾಡಿದ್ದಾರೆ ಇದು ಹೋರಾಟದ ಆರಂಭ ನಮ್ಮ ಎಲ್ಲ ಮುಖಂಡರಲ್ಲೂ ಕೂಡ ನಿಂತು ಮಾಡ್ತೀನಿ ನಾವು ಇವತ್ತಿಂದ ವಿರಾಮ ತಗೊಳ್ಳೋಂಗಿಲ್ಲ ಮುಖ್ಯಮಂತ್ರಿಗಳು ಯಾವ ರೀತಿ ಸಭೆ ಕರೀತಾರೋ ಎಲ್ಲ ಇಲಾಖೆಗಳ ಬೇಡಿಕೆಗಳನ್ನು ಈಡೇರಿಸ್ತಾರೆ ಅದನ್ನು ನೋಡಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಕರೆ ಕೊಡ್ತೀವಿ ಮೂವತ್ತೊಂದನೇ ತಾರೀಕು ವಿಜಯ ಭೀಮ ಕೊರೇಗಾವ ಕಾರ್ಯಕ್ರಮ ದಿವಸನೇ ಸದಾಶಿವನಗರದ ಶಿವನಗರದ ಬುದ್ಧ ವಿಹಾರದ ಆವರಣದಲ್ಲಿ ವಿಜಯೋತ್ಸವ ಆಚರಣೆ ಮಾಡೋದ್ರ ಜೊತೆಗೆ ನಮ್ಮ ಹೋರಾಟಕ್ಕೆ ಕರೆ ಕೊಡ್ತಕ್ಕಂಥ ತೀರ್ಮಾನವನ್ನು ಘೋಷಣೆ ಮಾಡ್ತೀವಿ ದಯಮಾಡಿ ಎಲ್ಲ ಸಂಘಟನೆ ಮುಖಂಡರು ರಾಜ್ಯದ ಎಲ್ಲ ಕಾರ್ಯಕರ್ತರು ಕೂಡ ಇದಕ್ಕೆ ಸದಾ ಸಿದ್ಧರಾಗಿ ಸಿದ್ದರಾಮಯ್ಯ ಸ್ಪಂದಿಸಿದ್ರೆ ಒಂದು ಸಿದ್ದರಾಮಯ್ಯ ಸ್ಪಂದಿಸಲಿಲ್ಲ ಅಂದರೆ ಸಿದ್ದರಾಮಯ್ಯ ಅವರ ಅಧಿಕಾರ ಕೊನೆ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟು ಇವತ್ತಿನ ಈ ಸುವರ್ಣಾತ್ಸವದ ಚಲೋ ಕಾರ್ಯಕ್ರಮ ತುಂಬ ಆಗಿದ್ದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆ ಹೇಳ್ತೀವಿ ಮತ್ತು ಈ ಹೋರಾಟ ಯಾವಾಗ ನಮಗೆ ಯಶಸ್ಸು ಕಾಣುತ್ತೋ ಅವತ್ತು ನಮ್ಮ ಹೋರಾಟದ ವಿಜಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಹೇಳಿ ಜೈ ಭೀಮ್ ಜೈ ಜೈ ಭೀಮ್ ಜೈ ಜೈ ಜೈ